ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ನಾನು ಆರಾಮದೀನಿ ಫ್ರೆಂಡ್ಸ. ಬರ್ರಿ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಈಗ ನೋಡ್ರಿ ಟೈಮ್ 6 ಗಂಟೆ ಆತ. ಅಮ್ಮ ಬಂದು ಈಗ ಅಂಗಡಿ ಒಳಗೆ ಕುತ್ಕೊಂಡ್ರೆ ನಾನು ಹೋಗಿ ಅಲ್ಲಿ ಕಾಯಿಪಲ್ಲೆ ಹಚ್ಚಾರಿ, ಹೋಗಿ ಕಾಯಿಪಲ್ಲೆ ತೊಗೊಂಬರ್ತೇನೆ. ತಮ್ಮನ ಬರ್ತೆ ಕಾಯಿಪಲ್ಲೆ ತೊಗೊಂಬರಕ? ಒಲ್ಲೆ ಇಲ್ಲೇ ಕುಂದಿರ್ತಿ. ಈಗ ನೋಡ್ರಿ ಫ್ರೆಂಡ್ಸ, ನಾನು ಕಾಯಿಪಲ್ಲೆ ತೊಗೊಬೇಕಂತೇಳಿ ಬಂದೀನಿ. ಇಲ್ಲಿ ನೋಡಿದ್ರೆ ಮುಲ್ಲಂಗಿನ ಹಚ್ಚಿಲ್ಲ ರೀ. ಇವತ್ತು ಶನಿವಾರ ಒಂದು ಅಲ್ಲಿ ಉಣಕಲ್ ಕೆರೆ ಕಡೆ ಸಂತಿ ಇರ್ತೈತೆ ರೀ. ಅಲ್ಲಿ ಎಲ್ಲಾರು ಹಚ್ಚಾರ ಏನು ಗೊತ್ತಿಲ್ಲ, ಒಟ್ಟು ಸ್ವಲ್ಪ ಮಂದಿ ಹಚ್ಚಾರ ಇಲ್ಲಿ. ಇಲ್ಲಿ ನೋಡ್ರಿ ಪನ್ನಿನ ಅಮ್ಮಾರು ಇದನ್ನೆಲ್ಲ ಕಡ್ದು ಬಿಟ್ಟಾರ. ಇದನ್ನ ಹೆಂಗೆ ಖಾಲಿ ಖಾಲಿ ಕಾಣಿಸಾಕತ್ತೈತ್ರಿ. ಯಾಕಂದ್ರೆ ಅದು ಭಾಳ ಇಳೆ ಬಿದ್ದು ಬಿಟ್ಟತ್ರಿ. ಮಳೆ ಗಿಳಿ ಬಂತಂದ್ರೆ ಟೊಂಗಿ ಮುರ್ಕೊಂಡ್ ಬೀಳ್ತಾವ ಮತ್ತು ಹುಡುಗರು ಪರ್ಗುಡುಗರು ಆಡ ಮುಂದೆ ಅಂಥೇಳಿ ಈಗ ಇದನ್ನ ಮಾಡಿಬಿಟ್ಟಾರೆ. ಎಷ್ಟು ಖಾಲಿ ಖಾಲಿ ಕಾಣತತ್ ನೋಡ್ರಿ.
The next day.
ಇವ ನೋಡ್ರಿ ಇಲ್ಲಿ ಸಾರು ಬಿಸಿ ಇಟ್ಟೀನಿ ರೀ. ಯಾಕಂದ್ರೆ ನಿನ್ನ ಬೆಳಿಗ್ಗೆ ಮಾಡಿದ್ರಿ ಇದು. ರಾತ್ರಿ ಊಟ ಮಾಡಿದ್ರೆಲ್ಲ ಖಾಲಿನ ಆಗ್ಬಿಡ್ತೈತೆ ರೀ. ರಾತ್ರಿ ಯಾರು ನಾವು ಊಟನ ಮಾಡಲಿಲ್ಲ ರೀ. ಮತ್ತು ಜಳ ಒಂದು ಅದೊಂದು ನೀರು ಕುಡ್ಕುಡ್ದ ಸಾಕಾಗ್ಬಿಟ್ಟೈತೆ ರೀ. ಹುಡುಗರು ಊಟ ಮಾಡಂದ್ರೆ ಅವರು ಒಲ್ಲೆ ಅಂದ್ರಿ, ನಾನು ಉಂಡಿಲ್ಲ ರೀ, ನಮ್ಮ ಮನೆಯವ್ರು ಉಂಡಿಲ್ಲ ರೀ. ಎಲ್ಲ ಹಂಗೆ ಉಳಿದ್ಬಿಟ್ಟೈತೆ ನೋಡ್ರಿ. ಈಗ ಇಲ್ಲಿ ಸಾರು ಉಳ್ದೈತೆ ರೀ. ಆಮೇಲೆ ಅನ್ನ ಅಂತ ನೋಡ್ರಿ ಕುಕ್ಕರ್ ಒಳಗೆ ಮಾಡಿದ್ದು ಒಂದು ಯಾರು ಊಟ ಮಾಡ, ನಾನು ಊಟ ಮಾಡ್ತಾರಂತೇಳಿ ಮಾಡಿದೆ ರೀ, ಯಾರು ಮಾಡೇ ಇಲ್ಲ. ಅದಕ್ಕೆ ಈಗ ಅದನ್ನು ಅನ್ನನೂ ಬಿಸಿ ಮಾಡ್ತೀನಿ ರೀ. ಈಗೇನು ಮಾಡ್ತೀನಪ್ಪ ಅಂದ್ರೆ ನಿನ್ನೆ ಸಬ್ಬಸ್ಗಿ ತೊಗೊಂಬಂದೇನಿ ರೀ. ಅಲ್ಲಿ ಕಾಯಿಪಲ್ಯಕ್ಕೆ ಹೋದಾಗ ಸಬ್ಬಸ್ಗಿ ಪಲ್ಯ ಬಿಸಿ ಬಿಸಿ ರೊಟ್ಟಿ ಮಾಡ್ಬಿಡ್ತೇನೆ ರೀ. ಈಗ ಸಾರು ಅನ್ನ ಏನು ಮಾಡಂಗಿಲ್ಲ ರೀ, ಇದು ಖಾಲಿ ಆಗೋವರೆಗೂ. ಮತ್ತು ಸಂಜೆ ಮುಂದೆ ನೋಡಿದ್ರೆ ಅದ್ರ ಬಿಸಿ ಅದು ಮಾಡಿದ್ರೆ. ಈಗ ನೋಡ್ರಿ ನಾನು ಇಲ್ಲೊಂದು ಬುಟ್ಟಿ ಒಳಗೆ ತಳದಾಗ ನೀರು ಹಾಕೀನಿ ರೀ ಒಂದು ಸ್ವಲ್ಪ, ಅಂದ್ರೆ ಒಂದು ವಾಟಿಗೆದಷ್ಟು ನೀರು ಹಾಕಿ ಇದ್ರ ಮೇಲೆ ಅನ್ನ ಇಟ್ಟೀನಿ ರೀ. ಈಗ ಇದನ್ನು ಬಿಸಿ ಮಾಡಕ್ಕೆ ಇಟ್ಬಿಡ್ತೀನಿ ರೀ. ಹಿಂಗೆ ಬಿಸಿ ಮಾಡಿದಪ್ಪ ಅಂದ್ರೆ ಅನ್ನ ಒಟ್ಟಾಗಿ ಕೆಡಂಗಿಲ್ಲ ರೀ, ಇಲ್ಲಾಂದ್ರೆ ಕೆಟ್ಟು ಹೋಗ್ಬಿಡ್ತೈತೆ ರೀ ಅನ್ನ. ಎಷ್ಟಕ್ಕೊಂದು ಅನ್ನ ಐತಿ ನೋಡ್ತಿರಲ್ಲ ರೀ. ನಾವಂತ್ರ ಅನ್ನ ಪನ್ನ ಏನು ಕೆಡ್ಸಕ್ಕೆ ಹೋಗಂಗಿಲ್ಲ ರೀ. ಹಿಂಗೆ ಉಳಿತಂದ್ರೆ ಹಿಂಗೆ ಬಿಸಿ ಮಾಡಿ ಇಟ್ಬಿಡ್ತೇನೆ. ಅನ್ನ ಕೆಡ್ಸಲ್ಲ, ಸಾರು ಕೆಡ್ಸಂಗಿಲ್ಲ. ಅಷ್ಟು ಊಟ ಮಾಡೋಕೆ ದುಡಿಬೇಕಂದ್ರೆ ನೋಡ್ತಿರಲ್ಲ ರೀ ಎಷ್ಟು ಕಷ್ಟಪಡ್ತಿರ್ತೀವಿ. ಹಾಗಾಗಿ ಏನು ನಾವು ಕೆಡ್ಸಕ್ಕೆ ಹೋಗಂಗಿಲ್ಲ ರೀ. ಉಳಿತಂದ್ರೆ ಪೂರ ಬಿಸಿ ಮಾಡ್ಕೊಂಡು ಖಾಲಿ ಆಗೋರ್ಗು ಉಣ್ತೀವಿ ರೀ. ಮತ್ತು ಆಮೇಲೆ ಸ್ವಲ್ಪ ಬಿಸಿ ಮಾಡಿಬಿಡ್ತೀವಿ ರೀ. Tamanna good morning.
Very good morning.
ಏನು ಚಾ ಕೊಡಲೆ? ಬ್ರಷ್ ಮಾಡಿದೆ ಬಿಡು. ಅದು ಇದನ್ನು ಹಾಕ್ಯಾನ ರವಾ ನೆನೆ ಹಾಕಕ್ಕೆ. ಇಡ್ಲಿ ರವಾ ನೆನೆ ಹಾಕ್ಯಾನ ಅದನ್ನು. ಎದಕ್ಕೆ ಹೇಳ? ಸ್ವೀಟ್ ಮಾಡಕ್ಕೆ. ಸ್ವೀಟ್ ಮಾಡ್ತಡಿ ನಾಲ ಆಮೇಲೆ.
ಹಾಸಿ ಮಮ್ಮಿ ಅದು ಟೈಮ್ ಇದು ಮಾಡೋಣ ಬಾರ.
ಏನು ತಡಿ, ಅವು ಮಳೆ ಹೊಡೆದ್ರೆ ಈ ಗೋಡೆ ಒಳಗೆ ಹೋಗವಲ್ವವು.
ಟೈಮ್
ಅದಕ್ಕೇನ ಇದು ಬೇಕಂತದೆ ಗಿರ್ಲ್ ಮಿಷನ್, ಅದು ತೊಗೊಂಬಂದು.
ಬಾಬಾ ಕಡೆ ಇರ್ತಾವಲ್ಲ,
ಬಾಬಾ ಕಡೆ ಇಲ್ಲ, ಅದ್ರ ಕೆಲಸ ಮಾಡ್ತಾರ ಅವ್ರ ಕಡೆ ಇರ್ತೈತಿ.
ಬಾಬಾ ಕಡೆ ಇರ್ತಾವ.
ಪಪ್ಪ ಯಾರನ್ನಾರು ಕರ್ಕೊಂಬರ್ತಾರೆ ಅಂತ ಹೇಳ್ಯಾರ. ಕರ್ಕೊಂಬಂದ್ರೆ ಗೋಡೆಗೆ ಅವ್ನ ಹೋಲ್ ಮಾಡಿಸಿ ಅದನ್ನ ಹಾಕಕ್ಕೆ ಬರ್ತೈತಿ. ಅವು ಮಳೆನ ಬಗ್ಗಾಕತ್ತಾವ ಈ ಗೋಡೆಗೆ.
ಇಶ್ರತ್ ದೀದಿ ಅವ್ರ ಪೂರ ಇದ ಐತಲ್ಲ.
ಹ್ಞೂ ಅವ್ರು ಅಲ್ಲಿ ಅದಾರ ಈಗ, ಅಲ್ಲೆಲ್ಲ. ಈಗ ನೋಡ್ರಿ ಫ್ರೆಂಡ್ಸ್, ನಾ ಇಲ್ಲಿ ಬ್ಯಾಳೆ ಕುದಿಯಕ್ಕೆ ಹಾಕಿದ್ನಲ್ರಿ, ಒಂದು ಸೀಟು ಮಾಡಿಸ್ಕೊಂಡೆ ರೀ. ಗುಂಡಿ ಒಳಗೆ ಹಾಕಿದ್ವಿ ಅಂದ್ರೆ ಭಾಳ ಹೊತ್ತು ಬೇಕು ಕುದಿಯಾಕ ಅಂತಂದು ಹೇಳಿ ಒಂದು ಸೀಟಿ ಒಳಗೆ ಅಂದ್ರೆ ಕುದ್ದು ಬಿಟ್ರು ಲಗುನ. ಆಮೇಲೆ ಇದಕ್ಕೆ ಇಲ್ಲಿ ಸಬ್ಬಸ್ಗೆ ಹೆಚ್ಚಿಟ್ಕೊಂಡೇನಿ ರೀ. ಸಬ್ಬಸ್ಗೆ ಹೆಸ್ರು ಕಾಳು ಪಲ್ಯ, ಹೆಸ್ರು ಕಾಳು ಹಾಕಿ ಮಾಡಿದ್ರೆ ಇನ್ನೂ ಟೇಸ್ಟ್ ಆಗ್ತೈತೆ ರೀ. ಆದ್ರೆ ಹೆಸ್ರು ಕಾಳು ಖಾಲಿ ಆಗ್ಯಾವ ರೀ. ನೋಡೋಣ ತೊಗೊಂಬರೋಣಂತ್ರಿ. ಈಗ ನೋಡ್ರಿ, ಇಲ್ಲಿ ಸಬ್ಬಸ್ಗೆ ಪಲ್ಯ ಮಾಡಕ್ಕೆ ಫಸ್ಟ್ ಎಣ್ಣೆ ಹಾಕಿದ್ದೆ. ಆಮೇಲೆ ಉದ್ದಕ್ಕೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಒಂದು ನಾಲ್ಕು ಕಟ್ ಮಾಡಿದ್ದೆ ರೀ. ಆಮೇಲೆ ಉಳ್ಳಾಗಡ್ಡಿ ಕಟ್ ಮಾಡಿ ಎಣ್ಣೆ ಒಳಗೆ ಹಾಕಿ, ಆಮೇಲೆ ಸೊಪ್ಪು ಹಾಕಿ ಈಗ ಒಂದು ಬ್ಯಾಳೆ ಹಾಕೀನಿ ರೀ. ಆಮೇಲೆ ಖಾರ ಹಾಕಿಲ್ಲ ರೀ, ಸಾರಿ ರೀ, ಹಸಿಮೆಣ್ಸಿನ್ಕಾಯಿ ಹಾಕಿನಲ್ಲ ರೀ. ಅರ್ಶಿನ ಪುಡಿ ಮತ್ತು ಉಪ್ಪು ಅಷ್ಟು ಹಾಕೀನಿ ರೀ. ಈಗ ಇದನ್ನು ಚಲೋ ಹೊತ್ನ್ಯಾಗ ಕೈ ಆಡ್ಬಿಡೋಣ ರೀ. ಈಗ ನೋಡ್ರಿ, ನಾನು ಚಲೋ ಹೊತ್ನ್ಯಾಗ ಕೈ ಆಡಿದೆ ರೀ. ಇದಕ್ಕೆ ಮತ್ತೆ ನೀರು ಗೀರು ಏನು ಹಾಕಿಲ್ಲ ರೀ ನಾನು. ಬ್ಯಾಳೆ ನೀರು ಇದ್ವಲ್ಲ ರೀ, ಅವನ್ನ ಹಾಕಿಬಿಟ್ಟೇನಿ ರೀ ನಾನು. ಈಗ ಅದ್ರೊಳಗನ ಕುದಿಲ್ರಿ, ಚಲೋ ಹೊತ್ನ್ಯಾಗ ಕುದೀತಪ್ಪ ಅಂದ್ರೆ ಮಸ್ತ್ ಟೇಸ್ಟ್ ಹಂಗೆ ಚಲೋ ಆಕತ್ರಿ ಪಲ್ಯ. ನೋಡಿರಿ, ಸಬ್ಬಸ್ಗೆ ಪಲ್ಯ ಅಂತ ಮಸ್ತ್ ಹಂಗೆ ಕುದೀತ್ರಿ. ಈಗ ಬಂದ್ ಮಾಡಿಬಿಡೋಣ ರೀ ಇದಕ್ಕೆ ಗ್ಯಾಸ್ ಬಂದ್ ಮಾಡಿ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ಸಬ್ಬಸ್ಗೆ ಪಲ್ಯ ಮಾಡ್ಕೊಂಡು, ಆಮೇಲೆ ಇನ್ನೊಂದು ಐಟಮ್ ಐತ್ರಿ ಮಾಡೋದು, ಅದು ಏನನ್ನ ತೋರಿಸ್ತೀನಿ ರೀ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತ್ರಿ ಅದು. ಈಗ ಗ್ಯಾಸ್ ಆಫ್ ಮಾಡೋಣ ರೀ.
ಏನಿವತ್ತು ಸಂಡೇ ಆಯಿತು, ಮಂಡೇ ಆಯಿತು, ಏನೈತಿ ಇವತ್ತು?
ಮಮ್ಮಿ, ಮಮ್ಮಿ, ಒಂದೆರಡು ಹಂಗ ಅದ ಉದ್ದಕ್ಕೆ ಫ್ರೈ ಮಾಡ್ತಾರಲ್ಲ.
ಸಂಡೇ ರೀ. ಹಾಂ, ಸರಿ ತಡಿ, ಎರಡು ಟೈಪ್ ಫ್ರೈ ಮಾಡಿ ತೋರ್ಸಕತ್ತೀನಿ ಈಗ ನಾನು.
ಅಲ್ಲ,
ಹೌದಾ?
ಹಾಂ.
ನೀ ಸಂಡೇ ಅಂದ್ರೆ ಏನರ ದ್ವಾಸೆ, ವಡಾ, ಇಡ್ಲಿ
ಅವತ್ತು ಬೆಂಡೆಕಾಯಿ ಸಂಡೆ.
ಏನರ ಮಾಡ್ಬೇಕಾ? ನೀ ಸಂಡೇ ಏನು ಬೆಂಡೆಕಾಯಿ?
ಏನು ಇಡ್ಲಿ, ಬೆಂಡೆಕಾಯಿ ಬೆಂಡೆಕಾಯಿ ಸಂಡೇ, ಸಬ್ಬಸ್ಗೆ ಸಂಡೇ.
ಬೆಂಡೆಕಾಯಿ ಸಂಡೇನೇ ಮತ್ತೆ? ಬೆಂಡೆಕಾಯಿ ಹಂಗಂದ್ರೆ ಸಬ್ಬಸಿಗೆ ಪಲ್ಯ ಮಾಡಿ ನೀನು.
ಹಾಂ.
ಅದಕ್ಕೆ ಹಿಂಗೆ ಅನ್ನಕತ್ತಿ.
2 in 1 Sunday ಅವತ್ತು.
ಆತು ತಗೋ, ಮಾಡಿ ಮಾಡಿ. ಆದರೂ ನೀ ಏನು ಇದು ಫ್ರೈ ಮಾಡ್ತಿಯಲ್ಲ, ಸೂಪರ್ ಮಾಡ್ತಿ ತಗೋ ನೀನು.
ಹ್ಞೂ, ಚಲೋ ಆಕಲ್ರಿ. ಇವತ್ತು ಎರಡು ಟೈಪ್ ಫ್ರೈ ಮಾಡೋ ತೋರ್ಸಕತ್ತೀನಿ ರೀ ನಾನು.
ಮಸ್ತ್ ಅಕ್ಕ. ಹ್ಞೂ
ಈ ಥರ ಒಂದು ಕಟ್ ಮಾಡ್ಕೋಬೇಕ್ರಿ, ಅಂದ್ರೆ ಸ್ವಲ್ಪ ದೊಡ್ಡ ಇದ್ವು ಅಂದ್ರೆ ಬೆಂಡೆಕಾಯಿ ಈ ಥರ ಕಟ್ ಮಾಡ್ಕೊಂಡು ಫ್ರೈ ಮಾಡ್ಕೋಬೋದ್ರಿ.
ಹ್ಞೂ
ಇವು ಸಣ್ಣ ಸಣ್ಣ ಇದ್ದದ್ದು ಒಂದು ಸೈಡ್ಗೆ ಇಟ್ಟೇನಿ ರೀ.
ಹಿಂಗೆ ಕಟ್ ಹಿಂಗೆ ಕಟ್ ಮಾಡಿದ್ದು ಚಲೋ ಆಕ್ಕಾವಿಲ್ಲ ಗೊತ್ತಿಲ್ಲ. ನೀ ಏನು ಹಿಂಗೆ ನಡಕ್ಕೆ ಹಿಂಗೆ ಗೆರೆ ಹಾಕಿ ಅದ್ರೊಳಗೆ ಮಸಾಲೆ ಗಿಸಾಲೆ ತುಂಬಿ ಮಾಡ್ತಿಯಲ್ಲ, ಹಾಂ, ಅವು ಮಸ್ತ್ ಆಕ್ಕಾವ.
ಹ್ಞೂ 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 ಖಾರ ಉಪ್ಪು ಹಾಕಿ. ಚಲೋ ಆಕಲ್ರಿ ಅವು.
ಅಂಥವು ಮಾಡು.
ಈ ಕಡೆ ಇಲ್ಲಿ ಇಟ್ಟು ನೋಡ್ರಿ ಸಣ್ಣ ಸಣ್ಣ ಅವು, ಅದಕ್ಕೆ ರೀ ಅವು.
ಅದಕ್ಕೇನೆ ಇವು. ಹ್ಞೂ ಹ್ಞೂ
ಇವು ದೊಡ್ಡ ತೊಗೊಂಡು ಇವು ರೊಟ್ಟಿ ಒಳಗೆ ಚಲೋ ಆಕವ್ರಿ ಇವು. ಕೈ ಒಳಗೆ ಕರ್ದು ಬಿಟ್ವಿ ಅಂದ್ರೆ.
ಹ್ಞೂ ಮಾಡು ಮಾಡು. ರೊಟ್ಟಿ ಚಲೋ ಆಕ್ಕಾವ. ರೊಟ್ಟಿ ಮಾಡೀನಿ ಈಗ.
ರೊಟ್ಟಿ ಮಾಡ್ತೀನಿ ರೀ ಈಗ.
ಮಾಡ್ತಿ ಅದೊಂದು ಜನ.
ಎಲ್ಲಿ ಇದನ್ನು ಮಾಡ್ಕೊಂಡು ಕುಂದಿರ್ತಾರೆ ಬಿಡ್ರಪ್ಪ, ಇಡ್ಲಿ ವಡ ಅದ ಇದ ಅಂತಂದು ಹೇಳಿ ಸುಮ್ಮ ಬಿಸಿ ರೊಟ್ಟಿ ಮಾಡಿಬಿಟ್ರೆ ರೊಟ್ಟಿ ಮುಂದೆ ಯಾವ ಊಟನೂ ಇಲ್ಲ.
ಹ್ಞೂ ಹಿಂಗಂತಿ. ಮತ್ತು ವಡ ಬೇಕು, ಇಡ್ಲಿ ಬೇಕು, ದೋಸೆ ಬೇಕಂತಿ.
ಯಾರು ನಾನು ರೀ?
ಮಾಡಿ ಮಾಡಿ ನೀ ಅಲ್ಲ.
ಹ್ಞೂ.
ಇವತ್ತು ಬಿಸಿಲು ಭಾಳ ಐತಿ ಫ್ರೆಂಡ್ಸ್. ಸಂಜೆ ಮುಂದೆ ಎಲ್ಲ ಮಳೆ ಬರ್ತೈತೆ ಅಂತ ಗೊತ್ತಿಲ್ರಿ. ಭಾಳ ಬಿಸಿಲು ಐತ್ರಿ ಇವತ್ತು. ಎಲ್ಲಿ ಇವತ್ತು ಮಧ್ಯಾಹ್ನಕ್ಕೆ ಬರ್ತೈತೇನ್ರಿ. ಕಾಲು ಅಂಕರು ಚುರು ಚುರು ಅನ್ನತ್ತವ ನೋಡ್ರಿ. ಬಿಸ್ಲಾಗ ನಿಂದ್ರಕ್ಕಾಗವಲ್ತ್ರಿ.
ಮಮ್ಮಿ, ಇದು ಪಲ್ಯ ಆತ.
ಓ. ಪಲ್ಯ ಆತ, ರೊಟ್ಟಿ ಮಾಡಕತ್ತೇನೆ ತಡಿ. ಅವು ಬೆಂಡೆಕಾಯಿ ಅದಾವ, ಫ್ರೈ ಮಾಡವು.
ಮಮ್ಮಿ, ಬೆಂಡೆಕಾಯಿ ಫ್ರೈ ಮಾಡ.
ಅದನ್ನ ಮಾಡಕತ್ತೇನೆ.
ಮಮ್ಮಿ, ಇವತ್ತು ಬಿಸಿಲು ಭಾಳ ಐತಿಲ್ಲ ಮಮ್ಮಿ? ಮಧ್ಯಾಹ್ನಕ್ಕೆ ಮಳಿ ಬರ್ತೈತಿ ಇವತ್ತು.
ಏನೈತೆ ಇವ, ಮಳಿ ಬರ್ತದ, ಮಳಿ ಬರ್ತದ, ಮಳಿ ಕಾದ್ ಕಾದ ಸಾಕು ಸಾಕಾಗಿ ಹೊಂಟತಿ. ಯಾವಾಗ ಬರ್ತೈತೆ ಮಳಿ? ಜಳ ಯಾವಾಗ ಕಡಿಮೆ ಆಕತ್ತ?
ಇವತ್ತು ಜಳ ಭಾಳ ಐತಲ್ಲ, ಅದಕ್ಕೆ ಮಳಿ ಬರ್ತೈತಿ ಇವತ್ತು.
ಬರ್ಲಿ ತಗೋ ಮಳಿ.
ಬಂದಂದ್ರ ಜಳನೂ ಹೋಕ್ಕೈತಿ, ಬಿಸಿಲೂ ಹೋಕ್ಕೈತಿ.
ಮಳಿ ಬರ್ಬೇಕು ತಮ್ಮನ.
ಮಳಿ ಬಂದ್ರಂದ್ರ ಥಂಡಿ ಥಂಡಿ ಆಕೈತಿಲ್ಲ.
ಮಳಿ ಬಂದ್ರ ಎಲ್ಲ ಚಲೋ.
ಮತ್ತು ನೀವು ಮಳಿ ಬರಬಾರ್ದು ಬರಬಾರ್ದು ಅಂತಂದ ಹೇಳ್ತಿರಲ್ಲ.
ಯಾವಾಗ?
ಯಾವಾಗರ.
ಭಾಳ ಮಳಿ ಬರ್ತೈತೆ ನೋಡು, ಅವಾಗ ಹೇಳಿದ್ದೆ. ಈಗ ಸದ್ಯ ಮಳಿ ಬೇಕೀಗ.
ಎದಕ್ಕ? ಡ್ಯಾನ್ಸ್ ಮಾಡಕ?
ಹಾಂ.
ಡ್ಯಾನ್ಸ್ ಮಾಡಕ.
ಡ್ಯಾನ್ಸ್ ಮಾಡಕ. ಈಗ ನೋಡ್ರಪ್ಪ, ನಾನು ರೊಟ್ಟಿ ಮಾಡಿದ ತವಾದ ಮೇಲೆನ ಇವನೇನು ಇಡೇವು ಬೆಂಡೆಕಾಯಿನ ಇಟ್ಕೊಂಡಿದ್ನಲ್ರಿ ಸೈಡ್ನಾಗ ಎಳೆವು, ಅವನ್ನ ಈ ಥರ ನಡಕ್ಕೆ ಕಟ್ ಮಾಡೀನಿ ರೀ. ಈಗ ಅವನ್ನ ಸ್ವಲ್ಪ ಲೈಟ್ ಹಂಗೆ ಹುರ್ಕೊಂತೀನಿ ರೀ. ಯಾಕಂದ್ರೆ ಹಸಿ ಇದ್ದಾಗನ ಅದ್ರೊಳಗೆ ಮಸಾಲೆ ತುಂಬಾರ್ದ್ರಿ, ಅವು ಚಲೋತ್ನಾಗ ಫ್ರೈ ಆಗಂಗಿಲ್ಲ ರೀ. ಅವು ಹಸ್ಕ ಪಸ್ಕ ಇದ್ರೂ ಬೆಂಡೆಕಾಯಿ ಲಾಳ್ ಲಾಳೆ ಅನಿಸ್ತೈತೆ ರೀ ಅದು. ಹಾಗಾಗಿ ಇಲ್ಲೊಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ. ಆಮೇಲೆ ಎಣ್ಣೆ ಒಳಗೆ ಭಾಳ ಹೊತ್ತೇನು ಇದನ್ನು ಮಾಡ್ಕೊಳ್ಳೋದು ಬ್ಯಾಡ್ರಿ ಅವು, ಇಲ್ಲಾಂದ್ರೆ ಹೊತ್ತಿ ಬಿಡ್ತಾವೆ ರೀ. ಅದಕ್ಕೆ ಇಲ್ಲೇ ಒಂಚೂರು ಚಲೋತ್ನಾಗ ಕೆಂಪಂಗೆ ಹುರ್ಕೊತೀನಿ ರೀ ನಾನು. ಹುರ್ಕೊಂಡು ಆ ಬಳಿಕ ಇದ್ರೊಳಗೆ ಮಸಾಲೆ ಹಾಕಿ ಆಮೇಲೆ ಎಣ್ಣೆ ಒಳಗೆ ಫ್ರೈ ಮಾಡ್ತೀನಿ ರೀ. ಇದಂತೆ ನಾಷ್ಟ ಮಾಡಿದೇನ?
ಮಾಡ್ಬೇಕು.
ಮಾಡ್ಬೇಕಾ? ಏನು ಮಾಡಿರಿ ನಾಷ್ಟಕ್ಕೆ? ಹಾಂ ಹಾಂ.
ಉಪ್ಪಿಟ್ಟಂತ.
ಉಪ್ಪಿಟ್ಟು ಮಾಡಿರಿ. ಯಾಕೆ, ಏನು ಬೀಳತ್ತೆ ಇಲ್ಲ ಕಣ್ಣಾಗ? ಏನು ಬಿದ್ದತ್ತೆ? ಏನು ಬಿದ್ದಿಲ್ಲ.
ಪಿಚ್ ಪಿಚ್ಚು.
ಈಗ ನೋಡಿರಿ ಫ್ರೆಂಡ್ಸ, ನಾನು ಬೆಂಡೆಕಾಯಿನ ಈ ಥರನೂ ಹೆಚ್ಕೊಂಡಿದ್ನಲ್ರಿ ನಾನು. ಈಗ ಇವನು ತವಿ ಒಳಗೆ ಹಾಕಿ ಹುರಿದು ಬಿಟ್ಟೆ ನಾನು. ಈಗ ಇದ್ರಾಗನ ಎಲ್ಲ ಮಸಾಲೆ ಹಾಕಿ ಇದನ್ನು ಕೈಯಾಡಿ ತೆಗೆದ್ಬಿಡ್ತೀನಿ ರೀ. ಇವು ಖಡಕ್ಕಾಗಿ ಮಸ್ತ್ ಆಕ್ಕವ್ರಿ ಇವು. ಇದಕ್ಕೆ ಫಸ್ಟ್ ಏನು ಹಾಕ್ಕೊಂತೀನಪ್ಪ ಅಂತ ಹೇಳಿದ್ರೆ ಖಾರದ ಪುಡಿ ಹಾಕ್ಕೊಂತೀನಿ ರೀ ಸ್ವಲ್ಪ. ಆಮೇಲೆ ಗ್ಯಾಸ್ ಬಂದ್ ಮಾಡ್ಬೇಕು ರೀ, ಇಲ್ಲಾಂದ್ರೆ ಘಾಟ್ ಎದ್ದು ಬಿಡ್ತೈತೆ ರೀ. ಮತ್ತೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂತೀನಿ ರೀ. ಆಮೇಲೆ ಸ್ವಲ್ಪ ಧನಿಯಾ ಪೌಡ್ರ್ ರೀ ಇದ್ರ ಒಳಗನ. ತಮ್ಮನ ಇದನ್ನು ತೆಗಿ ಒಂದಿಟ್ಟು ಡಬ್ಬಿ. ಅಷ್ಟರ ಮಟ್ಟ ನಾನು ಉಪ್ಪು ಹಾಕ್ಕೊಂತೀನಿ ರುಚಿಗೆ ತಕ್ಕಷ್ಟು. ತಡಿ ಫ್ರೆಂಡ್ಸ್, ಉಪ್ಪು ಒಟ್ಟು ಹಾಕ್ಕೊಂತೀನಿ ಇದ್ರೊಳಗನ. ತಡಿ, ಇನ್ನೊಂದು ಸ್ವಲ್ಪ ಐತೆ ಸಾನಿಯಾ. ಒಂದು ಸ್ವಲ್ಪ ಗರಂ ಮಸಾಲ ರೀ. ಈಗ ಇಷ್ಟು ಹಾಕಿ ಇದನ್ನು ಮತ್ತೆ ಚಲೋ ಹೊತ್ನಾಗ ಕೈ ಆಡ್ತೇನೆ ರೀ. ಈಗ ಘಾಟ್ ಎತ್ತ ನೋಡು, ಘಾಟ್ ಬಂತನ ತಮ್ಮನ್ನ? ಖಾರ ಹಾಕಿನಂದ್ರೆ ಮತ್ತೆ ಬರತೈತೆ ಘಾಟ. ಇದನ್ನ ಲಗು ಲಗು ಸ್ವಲ್ಪ ಚಲೋ ಹೊತ್ನಾಗ ಕೈ ಆಡಿ ತೆಗೆದ್ಬಿಡ್ತೇನೆ ರೀ. ಅದಕ್ಕೆ ಇವನು ಫಸ್ಟ್ ಹುರ್ಕೊಳ್ಳೋ ಮುಂದೆ ಚಲೋ ಹೊತ್ನ್ಯಾಗ ಹುರ್ಕೋಬೇಕು ರೀ. ಅವು ಹಸ್ಕ ಬಸ್ಕ ಹುರ್ಕೋಬಾರ್ದು ರೀ. ಖಾರ ಅದು ಹಾಕಿದ ಮೇಲೆ ಹುರ್ಕೊಳಕ್ಕೆ ಆಗಂಗಿಲ್ಲ ರೀ, ಘಾಟ್ ಎದ್ದು ಬಿಡ್ತೈತಲ್ಲ ರೀ. ಅದಕ್ಕೆ ಫಸ್ಟ್ ಚಲೋ ಹೊತ್ನ್ಯಾಗ ಹುರ್ಕೋಬೇಕು ರೀ ಇವನ್ನ, ಇಲ್ಲಾಂದ್ರೆ ಲೊಳೆ ಲೊಳೆ ಆಗ್ಬಿಡ್ತದೆ, ಚಲೋ ಆಗಂಗಿಲ್ಲ ರೀ.
ಲೊಳ್ಳಿ ಲೊಳ್ಳಿ.
ಹ್ಞೂ.
ಈಗ ನೋಡ್ರಿ, ಈ ಬೆಂಡೆಕಾಯಿ ಅಂತ ರೆಡಿ ಆದವು ರೀ. ಈಗ ಈ ಬೆಂಡೆಕಾಯಿಗೆ ಮಸಾಲೆ ರೆಡಿ ಮಾಡ್ಕೊತೀನಿ ರೀ. ನೋಡ್ರಿ, ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕೀನಿ ರೀ. ಆಮೇಲೆ ಸ್ವಲ್ಪ ಧನಿಯಾ ಪೌಡ್ರ್, ಆಮೇಲೆ ಸ್ವಲ್ಪ ಗರಂ ಮಸಾಲ, ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ರೀ.
मसाले का समझ नहीं, डॉक्टर क्या मतलब की बोले हमें क्या डॉक्टर देखे खाली में इसका ये देखेंगे।
ಈಗ ಅರ್ಶಿನ ಪುಡಿ ಹಾಕಿದೆ ರೀ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡ್ರಿ, ಯಾಕಂದ್ರೆ ಮಸಾಲೆ ಅದಕ್ಕೆ ಹತ್ತೈತ್ರಿ, ಮತ್ತು ಉದುರು ಉದುರಾಗಿ ಬೀಳೋದಿಲ್ಲ ರೀ.
वो मोबाइल में आता वो लाइन सा।
ಈಗ ಇದನ್ನ ಅಷ್ಟನ್ನು ಕಲಿಸ್ತೇನೆ ರೀ.
ಏನು ಸ್ಟಾರ್ಟ್ ಮಾಡಿ ಮಸಾಲೆ ತುಂಬಕ್ಕೆ?
ಹಾಂ ರೀ,
ಹ್ಞೂ, ಮಸ್ತ್ ಆಗತ್ತ ಅಲ್ಲಿ ಅವು.
ಇವು ತುಂಬೇನ್ರಿ. ಒಂದು ಸೈಡ್ ಇಲ್ಲಿ ಚಲೋ ಆಗ್ಯಾವ ರೀ.
ಹ್ಞೂ, ಈಗ ಒಂದು ಕರ್ದಿಯಾನೆ ಅವನ್ನೇ?
ಕರ್ದೇನ್ರಿ ಅವನ್ನ, ಘಾಟ್ ಎದ್ದು ಬಿಟ್ಟತ್ ನೋಡ್ರಿ. ಈಗ ಇವನ್ನ ಅಷ್ಟು ಈ ಥರ ಮಸಾಲೆ ತುಂಬ್ಕೊಂಡು ಆಮೇಲೆ ಎಣ್ಣೆ ಒಳಗೆ ಸ್ವಲ್ಪ ಹೊತ್ತು, ಭಾಳ ಎಣ್ಣೆ ಎಣ್ಣೆ ಅಲ್ರಿ, ಸ್ವಲ್ಪ ಎಣ್ಣೆ ಹಾಕಿ ಕೈ ಆಡ್ಬಿಟ್ಟಿವಪ್ಪ ಅಂದ್ರೆ ಫ್ರೈ ರೆಡಿ ಆಕಾವ್ರಿ. ಮತ್ತು ಪೂರ ನಾವು ಎಣ್ಣೆ ಒಳಗೆ ಕರ್ದ್ವಿ ಅಂದ್ರೆ ಎಣ್ಣೆ ಎಣ್ಣೆ ಆದ್ರೆ ಚಲೋ ಆಗಂಗಿಲ್ಲ ರೀ.
ಹ್ಞೂ,
ಆದಷ್ಟು ಈ ಥರ ನಾವು ಫ್ರೈ ಮಾಡ್ಕೋಬೇಕಪ್ಪ ಅಂತ ಹೇಳಿದ್ರೆ ಹಿಂಗೆ ಎಳೆ ಬೆಂಡೆಕಾಯಿನ ತೊಗೋಬೇಕು ರೀ. ಬಲ್ತದ್ವಾದ್ರೆ ಟೇಸ್ಟ್ ಆಗಂಗಿಲ್ಲ ರೀ. ಎಳೆ ಬೆಂಡೆಕಾಯಿ ಒಳಗೆ ಈ ಥರ ಮಸಾಲೆ ಹಾಕಿ ನಾವು ಫ್ರೈ ಮಾಡಿ ಊಟ ಮಾಡಕತ್ತಿದ್ವಿ ಅಂದ್ರೆ ಮಸ್ತ್ ಅನಿಸ್ತೈತೆ ರೀ. ರೊಟ್ಟಿ ಒಳಗೆ, ಅನ್ನದೊಳಗೆ ಭಾಳ ಮಸ್ತ್ ಅನ್ನಿಸ್ತಾವೆ ರೀ. ಹುಡುಗರ್ಗಂತೂ ಭಾಳ ಇಷ್ಟ ಆಕಾವ್ರಿ ಇವು.
ಈಗ ಎಣ್ಣೆ ಬಿಸಿ ಆಗೈತಿ.
ಎಣ್ಣೆ ಬಿಸಿ ಆಗೈತೆ ರೀ.
ಇಲ್ಲಿ ಎಲ್ಲ ಮಸಾಲೆ ತುಂಬೋದು ಫಿನಿಶ್ ಆಗೈತಿ.
ಈಗೇನು ಆಗಲ್ಲ, ನಾ ಬೆಂಡೆಕಾಯಿ ಫ್ರೈ ಮಾಡ್ಕೊಂಡಿದ್ನಲ್ಲ ರೀ, ಈಗ ಅದ ತವಿ ಒಳಗನ ಇಲ್ಲಿ ಮತ್ತು ನಾ ಎಣ್ಣೆ ಹಾಕಿ ಬೆಂಡೆಕಾಯಿ ಫ್ರೈ ಮಾಡ್ಕೊಳತ್ತೀನಿ ರೀ.
ಹ್ಞೂ,
ಇವೇನು ಭಾಳ ಫ್ರೈ ಮಾಡ್ಕೊಳ್ಳೋದು ಬೇಡ, ಯಾಕಂದ್ರೆ ಫಸ್ಟ ಹುರಿದ್ಬಿಟ್ಟಿನಲ್ಲ ರೀ, ಏನು ಹಸಿ ಬಿಸಿ ಇರಂಗಿಲ್ಲ ರೀ. ಕರೆಕ್ಟಾಗಿ ಚಲೋ ಹೊತ್ನ್ಯಾಗ ಫ್ರೈ ಆಕಾವ್ರಿ.
ನೋಡ್ರಿ, ಬೆಂಡೆಕಾಯಿ ಅಂತೂ ಎಲ್ಲರೂ ತಿಂದಿರ್ತೀರಿ, ಭಾರಿ ಟೇಸ್ಟಿ ಆ್ಯಂಡ್ ಹೆಲ್ತಿ ಫುಡ್ ಅನ್ಬೋದು ಇದಕ್ಕೆ ನಾವು. ಆದರೆ ಬೆಂಡೆಕಾಯಿ ಹಿಂಗೆ ಮಾಡ್ಕೊಂಡು ಯಾರು ತಿಂದಿಲ್ಲ, ಒಮ್ಮೆ ಈ ಥರನೂ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಮಸ್ತ್ ಟೇಸ್ಟಿ ಆಕಾವು, ಭಾರಿ ಮಸ್ತ್ ಆಕಾವು, ಬಾಯಿಗೆ ರುಚಿ ಕೊಡ್ತಾವು. ಇವು ಹೆಂಗೆ ಆಗ್ಬೇಕು ಈಗ? ಇವು ಫುಲ್ ಬ್ಲ್ಯಾಕ್ ಆಗ್ಬೇಕನ?
ಈಗ ಸ್ವಲ್ಪ ಹಾಂ ಫುಲ್ ಬ್ಯಾಡ್ರಿ, ಒಂದು ಸ್ವಲ್ಪ ಇದಾತ ಕುದೀತಂದ್ರೆ ಸಾಕು.
ಫುಲ್ ಬ್ಲ್ಯಾಕ್ ಆಗಬಾರ್ದು,
ಇದ್ರ ಮೇಲೆ ತಾಟ್ ಲಘು ಇದಾಕತ್ರಿ.
ಮುಚ್ಚಬೇಕಾ?
ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೇ ಈಗ ಊಟ ಮಾಡಕ್ಕೆ ಇಲ್ಲಿ ಎಲ್ಲ ರೆಡಿ ಮಾಡಿ ಬೆಂಡೆಕಾಯಿ, ಆಮೇಲೆ ರೊಟ್ಟಿ, ಪ್ಲೇಟ್, ಆಮೇಲೆ ಅನ್ನ ಸಾರು. ಮಮ್ಮಿ ಊಟ ಮಾಡೋಣ ಬರ್ರಿ.
ನೋಡಿ ಮಾಡೋಣ.
ಇದನ್ನ
ಹಾಯ್ ಬಿಡದು.
ವರ್ಷಗಳ ಹಿಂದಿನ ಕಥೆ.
ಎದಕ್ಕೆ?
ಉಪ್ಪು ಒಂದೆರಡು ಬೆಂಡೆಕಾಯಿ ಫ್ರೈ ಕೊಟ್ಟು ಕಳಿಸ್ಬೇಕಂತ.
ನಾನು ಹೋಗ್ತೀನ?
ನೀನೇ ಹೊಂಟಾಳ ಅವ್ರ ಮನೆಗೆ, ಅದಕ್ಕೆ ಆಕಿ ಕೈ ಕೊಟ್ಟು ಕಳ್ಸಿ ತೊಗೊಂಡು ಹೋಕ.
ಹಾಂ
ಉಪ್ಪುನು ಟೇಸ್ಟ್ ನೋಡ್ತಾ ತಿಂದು ಹೌದಲ್ಲ ನೋಡಿ.
ಹ್ಞೂ ನಡಿ.
ನೋಡ್ರಿ ಈಗ ಅಡುಗೆ ಅಂತ ಎಲ್ಲ ರೆಡಿ ಆತ್ರಿ. ಮಸ್ತಂಗೆ ಬೆಂಡೆಕಾಯಿ ಫ್ರೈ ಮತ್ತು ಸಬ್ಬಸ್ಗೆ ಪಲ್ಯ, ರೊಟ್ಟಿ, ಇಲ್ಲಿ ಸಾರು, ಅನ್ನ. ತಮ್ಮನ್ನ ಅಂತ ಹಾಕಿ ಕೊಟ್ಟೇನಿ ರೀ. ತಮ್ಮನ ಉಣ್ಣಾಕತ್ತಾಳ್ರಿ, ನಮ್ಮ ಮನೆಯವ್ರು ಉಣ್ಣಾಕತ್ತಾರ ಇಲ್ಲಿ ರೀ.
ಉತ್ತರ ಕರ್ನಾಟಕ ಸ್ಪೆಷಲ್ ನೋಡಿ ಇದು.
ಹೌದೇನ್ರಿ?
ಸಬ್ಬಸಿಗೆ ಪಲ್ಯ, ಬೆಂಡೆಕಾಯಿ ಮಸ್ತ್ ಇರ್ತೈತಿ.
ಬ್ಯಾಳಿ ಸಾರು, ಅನ್ನ ಚಲೋ ಆಗ್ಯಾವೇನ್ರಿ ಇವು ಬೆಂಡೆಕಾಯಿ ಫ್ರೈ ಚಲೋ ಆಗ್ಯಾವ?
ಹಾಂ, ತಿನ್ನಾಕ ಎರಡು ಬಾಯಿ ಸಾಲಂಗಿಲ್ಲ ಇದಕ್ಕೆ.
ಹೌದಾ?
ಎರಡು ಕೈ ಸಾಲಂಗಿಲ್ಲ.
ಇನ್ನೊಂದು ಬಾಯಿ ಇಟ್ಕೊರ್ ಮತ್ತೆ. ಇವ ನೋಡ್ರಿ ಫ್ರೆಂಡ್ಸ, ನಾವು ಊಟ ಮಾಡಿ ಮಕ್ಕೊಂಡಿದ್ವಿ ರೀ. ಅಂದ್ರೆ ಬಿಸಿ ರೊಟ್ಟಿ ಅದನ್ನೆಲ್ಲ ಮಾಡಿದ್ನಲ್ರಿ. ಊಟ ಮಾಡಿದ ತಕ್ಷಣ ಸ್ವಲ್ಪ ಹೊತ್ತು ಮಕ್ಕೊಂಡಿವಿ, ರೆಸ್ಟ್ ಮಾಡಿದ್ವಿ ರೀ. ಯಾಕಂದ್ರೆ ರಾತ್ರಿ ನಿದ್ದೆ ಹತ್ತಂಗಿಲ್ರಿಪ್ಪ ಜಳಕ, ಹಾಗಾಗಿ ಮಕ್ಕೊಂಡಿದ್ವಿ ರೀ. ಇಲ್ಲಿ ನಮ್ಮ ಸಣ್ಣ ಬುತ್ತಿ ಕೊಟ್ಟು ಕಳ್ಸ್ಯಾಳ್ರಿ, ಅಂದ್ರೆ ಪಲಾವ್ ಕೊಟ್ಟು ಕಳ್ಸ್ಯಾಳ್ರಿ ನಮ್ಮ ತಮ್ಮನ ಕೈಯಾಗ ರೀ. ಬಿಸಿ ಪಲಾವ್ ಮಾಡಿದ್ಲಂತ್ರಿ. ಹಾಗಾಗಿ ಕೊಟ್ಟು ಹೋಗು, ನಿಮ್ಮ ಮಮ್ಮಿ ತಿಂತಾರ, ನಿಮ್ಮ ಮಮ್ಮಿನ ನಿಮ್ಮ ಪಪ್ಪ ನೀವಿಬ್ರು ಇಲ್ಲೇ ತಿನ್ನುವಂತ್ರಿ ಅಂಥೇಳಿ ನಮ್ಗೆ ಅಷ್ಟು ಕೊಟ್ಟು ಕಳ್ಸಿದ್ಲ ರೀ ಇಲ್ಲಿ. ನಾವು ಹಂಗೆ ಮಕ್ಕೊಂಬಿಟ್ಟೀವಿ ರೀ. ಈಗ ಊಟ ಮಾಡೋಣ್ರಿ. ಇದನ್ನು ಸ್ವಲ್ಪ ನಮ್ಮ ಸನಾ ಕೊಟ್ಟು ಕಳ್ಸಿದ್ದೆ ಪಲಾವ್ ಟೇಸ್ಟ್ ನೋಡೋಣ್ರಿ. ನೋಡಕ್ಕಂತೂ ಸೂಪರ್ ಕಾಣಕತ್ತೈತ್ರಿ, ಟೇಸ್ಟು ಮಸ್ತಾಗಿರ್ತೈತೆ ರೀ. ಆಕಿ ಎಲ್ಲ ಅಡ್ಗೆನೂ ಸೂಪರಾಗೆ ಮಾಡ್ತಾಳೆ ರೀ ನಮ್ಮ ಸನ.